ನೋಡಿ ವೀಕ್ಷಕರೇ, ಈಗ ಒಂಚೂರು ಬಡಿಸ್ಕೊಂಡು ನಿಮಗೆ ತೋರಿಸ್ತೀನಿ. ನಿಮಗೆ ತುಂಬ ಚೆನ್ನಾಗಿರುತ್ತೆ ಹೋಳಿಗೆಗೆ ಜೊತೆಗೆ ಹಬ್ಬದ ಟೈಮಲ್ಲಿ ಈ ಥರ ಮಾಡಿಕೊಂಡ್ರೆ. ನೋಡಿ ನೋಡಿ ವೀಕ್ಷಕರೇ, ಇಷ್ಟ ಆದರೆ Like ಮಾಡಿ, ಶೇರ್ ಮಾಡಿ, Subscribe ಮಾಡ್ಕೊಳ್ಳಿ. ಧನ್ಯವಾದಗಳು ವೀಕ್ಷಕರೇ. ನಮಸ್ತೆ ವೀಕ್ಷಕರೇ, Lakshmi Kannadati ಚಾನಲ್ಗೆ ಸ್ವಾಗತ. ನಾನಿವತ್ತು ಕಾಳ್ಗೊಜ್ಜು ಮಾಡೋಣ ಅಂತ ತೊಗೊಂಡಿದ್ದೀನಿ. ಹೋಳಿಗೆ ಹಬ್ಬದಲ್ಲಿ ಹೋಳಿಗೆ ಜೊತೆಗೆ ತಿನ್ನಲಿಕ್ಕೆ ತುಂಬ ಚೆನ್ನಾಗಿರುತ್ತೆ. ಕಾಳ್ಗೊಜ್ಜು ಮಾಡ್ತಾಯಿದ್ದೀನಿ ಇವತ್ತು. ಇದಕ್ಕೆ ನಾನು ಸ್ವಲ್ಪ ಸಾಸಿವೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಒಗ್ಗರಣೆ ಮಾಡಿ ತೋರಿಸ್ತೀನಿ. ಸ್ವಲ್ಪ ಸಾಸಿವೆ ಹಾಕ್ತೀನಿ. ಸಾಸಿವೆ ಹಾಕ್ಬಿಟ್ಟು ಒಂಚೂರು ಈರುಳ್ಳಿನೂ ಹಾಕ್ತೀನಿ. ಈಸಿಯಾಗಿ ಮಾಡ್ಕೊಳ್ಳೋ ಅಂಥ ಒಂದು ಕಾಳುಗೊಜ್ಜು. ಸೊ ಸಾಸಿವೆ ಸಿಡಿತಾ ಇದೆ ವೀಕ್ಷಕರೇ. ಇದಕ್ಕೊಂದು ಸ್ವಲ್ಪ ಈರುಳ್ಳಿ ಹೆಚ್ಚಿಟ್ಕೊಂಡಿದ್ದೀನಿ, ಒಂದೆರಡು ಸೇರಿಸ್ತೀನಿ. ನಾನು ಬಟಾಣಿ ಕಡಲೆಕಾಯಿ ನೆನೆಸಿ ಇಟ್ಕೊಂಡಿದ್ದೀನಿ. ಎರಡು ಥರ ಕಾಳು ಹಾಕಿದ್ದೀನಿ, ಕಪ್ಪು ಕಡಲೆನೂ ಹಾಕಿದ್ದೀನಿ, ಕಾಬೂಲ್ ಕಡಲೆನೂ ಹಾಕಿದ್ದೀನಿ. ಹಾಗಾಗಿ ನೋಡಿ ಒಂಚೂರು ಇದೊಂಚೂರು ಫ್ರೈ ಆಗಲಿ. ಇದಕ್ಕೊಂದು ಸ್ವಲ್ಪ ನಾನು ಕರ್ಬೇವಿನ ಸೊಪ್ಪು ಸೇರಿಸ್ತೀನಿ. ನೋಡಿ, ಕರ್ಬೇವಿನ ಸೊಪ್ಪು ಸೇರಿಸಿ ಇದಕ್ಕೊಂಚೂರು ಫ್ರೈ ಮಾಡ್ಕೊಳೋಣ. ಇಲ್ಲಿ ಹಬ್ಬದ ಅಡುಗೆ ಮಾಡ್ತಾಯಿದ್ದೀನಿ ವೀಕ್ಷಕರೇ. ನಾನಿವತ್ತು ನಾನು ಗಣಪತಿ ಹಬ್ಬದ ದಿವಸನೇ ಇವತ್ತು ನಾನು ವೀಡಿಯೋ ಮಾಡ್ತಾಯಿದ್ದೀನಿ. ಹೋಳಿಗೆ ಮಾಡಿ ಹೋಳಿಗೆನ ತೋರಿಸ್ತಾ ಇದ್ದೀನಿ, ಮಾಡಿದ್ದೀನಿ, ಅದು ಒಂದ್ಸಲ ವೀಡಿಯೋ ಮಾಡಿ ಹಾಕ್ತೀನಿ. ನೋಡಿ, ಮೋದಕ ಮಾಡಿಕೊಂಡೆ, ಹೋಳಿಗೆನೂ ರೆಡಿ ಆಯಿತು. ಈಗ ಕಾಳು ಗೊಜ್ಜನ್ನ ಮಾಡ್ತಾಯಿದ್ದೀನಿ. ಎಲ್ಲ ರೆಡಿ ಮಾಡಿ ಕುಕ್ಕರ್ಗೆ ಹಾಕಿ ಒಂದು ನಿಮಿಷ ಬೇಯಿಸ್ಕೊಂಡೇ ಮಾಡ್ಕೊತಾ ಇದ್ದೇವೆ ವೀಕ್ಷಕರೇ. ಈಗ ಹಬ್ಬದ ಕೆಲಸ ಜಾಸ್ತಿ ಟೈಮ್ ಆಗಿಬಿಡುತ್ತೆ, ಹಾಗಾಗಿ ಇವತ್ತು ನಾನು ಕುಕ್ಕರ್ಗೆ ಹಾಕಿ ತೋರಿಸ್ತಾ ಇದ್ದೀನಿ ನಿಮಗೆ. ನೋಡಿ, ಇವಾಗ ಇಷ್ಟಾಗಿದೆ. ಇಷ್ಟಾದರೆ ಸಾಕಾಗುತ್ತೆ, ಅದೇನು ಜಾಸ್ತಿ ಏನು ಕೆಂಪಗಾಗೋವಂಥ ಅವಶ್ಯಕತೆ ಇಲ್ಲ. ನಾನಿಲ್ಲಿ ಒಂದು ಸ್ವಲ್ಪ ಬದನೆಕಾಯಿ ತೊಗೊಂಡಿದ್ದೀನಿ, ಎಲ್ಲ ಸಣ್ಣಗೆ ಹೆಚ್ಚಿಟ್ಕೊಂಡಿದ್ದೀನಿ. ತೊಳೆದ್ಬಿಟ್ಟು ಇದಕ್ಕೆ ಸೇರಿಸ್ತೀನಿ. ನೋಡಿ, ತೊಳೆದ್ಬಿಟ್ಟು ಹಾಕ್ತಾಯಿದ್ದೀನಿ.
ಬದನೆಕಾಯಿ ಹಾಕ್ಕೊಬೋದು, ಮತ್ತು ಬೇರೆ ಏನೋ ತರಕಾರಿ ಸೇರಿಸ್ಕೊಬೋದು. ಬಟ್ ಬದನೆಕಾಯಿನ ಇದಕ್ಕೆ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ಹಾಗಾಗಿ ನಾನು ಆಲೂಗಡ್ಡೆ ಒಂದೆರಡು ಆಲೂಗಡ್ಡೆ ಸಣ್ಣಗೆ ಹೆಚ್ಚಿಟ್ಕೊಂಡಿದ್ದೀನಿ, ಅದನ್ನು ಈ ಕಡೆ ಸೇರಿಸ್ತೀನಿ. ಮತ್ತು ಈ ಟೊಮೊಟೊ ಹಣ್ಣು ತೊಗೊಂಡಿದ್ದೀನಿ, ಒಂದು ಮೂರು ಟೊಮೊಟೊ ಹಣ್ಣು ನಾನಿಲ್ಲಿ ಹಾಕ್ಕೊತೀನಿ. ನೋಡಿ, ಒಂಚೂರು ಎಣ್ಣೆಯಲ್ಲಿ ಒಂಚೂರು ಚೂರು ಫ್ರೈ ಮಾಡ್ಕೊತೀನಿ. ನೋಡಿ ವೀಕ್ಷಕರೇ, ಚೂರು ಎಣ್ಣೆಗೆ ಹಾಕ್ಕೊಂಡು ಒಂಚೂರು ಅರ್ಶಿನ ಪುಡಿ ಸೇರಿಸ್ಕೊತೀನಿ. ಇಲ್ಲಿ ಒಂದು ಅರ್ಧ ಸ್ಪೂನು ಅರ್ಶಿನದ ಪುಡಿ ಸೇರಿಸ್ಕೊತೀನಿ. ಒಂದು ಎರಡು ನಿಮಿಷ ಹಿಂಗೆ ಫ್ರೈ ಮಾಡಿಕೊಂಡು ಇದಕ್ಕೊಂಚೂರು ಖಾರದ ಪುಡಿನೂ ಧನಿಯಾ ಸಾಂಬಾರು ಪುಡಿ ಸೇರಿಸ್ತೀನಿ. ಒಂದು ಸ್ವಲ್ಪ ಸ್ವಲ್ಪ ಒಂಚೂರು ಬೇಯ್ತಾ ಇರಲಿ ವೀಕ್ಷಕರೇ. ನೋಡಿ ವೀಕ್ಷಕರೇ, ಒಂದು ನಿಮಿಷ ನಾನು ಒಂಚೂರು ಫ್ರೈ ಮಾಡ್ಕೊಂಡಿದ್ದೀನಿ. ನೋಡಿ, ಇವಾಗ ನಾನು ಕಾಳು ನೆನೆಸಿಟ್ಕೊಂಡಿದ್ನಲ್ಲ ಕಡಲೆಕಾಳು, ಅದನ್ನು ಈ ಕಡೆ ಸೇರಿಸ್ತೀನಿ. ಕಡಲೆಕಾಳು ಅಂದರೆ ಕಾಬೂಲ್ ಕಡಲೆನೂ ಇದೆ, ಇಲ್ಲಿ ಕಪ್ಪು ಕಡಲೆನೂ ಇದೆ, ಎರಡನ್ನೂ ಮಿಕ್ಸ್ ಮಾಡಿ ನಾನು ಮಾಡ್ತಾಯಿದ್ದೀನಿ. ನೋಡಿ, ಇದಕ್ಕೊಂಚೂರು ನೀರು ಸೇರಿಸ್ಕೊಳೋಣ. ಜಾಸ್ತಿ ನೀರು ಬೇಡ ವೀಕ್ಷಕರೇ, ತೆಳ್ಳಗಾಗ್ಬಿಡುತ್ತೆ. ಹಂಗಾಗಿ ನಾನಿಲ್ಲಿ ಸ್ವಲ್ಪ ಒಂದು ಸ್ವಲ್ಪ ಧನಿಯಾ ಪುಡಿ ಸೇರಿಸ್ತೀನಿ. ಧನಿಯಾ ಪುಡಿ ಅಂದರೆ ಸಾಂಬಾರು ಪುಡಿನೇ ಇದು. ನೋಡಿ, ಒಂದು ಅರ್ಧ ಸ್ಪೂನ್ ಸೇರಿಸ್ತೀನಿ, ಒಂದು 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 ಸ್ಪೂನಷ್ಟು. ಮತ್ತು ಇಲ್ಲಿ ಅಚ್ಚ ಖಾರದ ಪುಡಿ ಸೇರಿಸ್ತೀನಿ. ನಮ್ಮ ಖಾರಕ್ಕೆ ಎಷ್ಟು ಬೇಕೋ ನಾವು ಹಾಕ್ಕೊಳ್ಳೋಣಂತೆ. ಮತ್ತು ಇಲ್ಲಿ ಉಪ್ಪು ಸೇರಿಸ್ತೀನಿ ವೀಕ್ಷಕರೇ. ಉಪ್ಪು ಒಂಚೂರು ರುಚಿಗೆ ಉಪ್ಪು ಸೇರಿಸ್ತೀನಿ. ನಮ್ಮ ಕೈ ಅಳತೆಗೆ ನಾನು ಸೇರಿಸ್ತೀನಿ. ನೋಡಿ, ಒಂಚೂರು ಮಿಕ್ಸ್ ಮಾಡಿಕೊಂಡು ಇದು ಒಂಚೂರು ಬೇಯ್ತಾ ಇರಲಿ ವೀಕ್ಷಕರೇ. ಇನ್ನೊಂದು ವಸ್ತು ಸೇರಿಸೋದಿದೆ, ಇದನ್ನು ಸೇರಿಸ್ತೀನಿ. ಇದು ಸೇರಿಸಿದಾಗಲೇ ಇದು ಕಾಳು ಗೊಜ್ಜಿಗೊಂದು ರುಚಿ ಬರೋದು. ತೋರಿಸ್ತೀನಿ ಏನು ಅಂತೇಳಿ. ನೋಡಿ, ಒಂಚೂರು ಬೇಯ್ತಾ ಇರಲಿ ಅಷ್ಟೊತ್ತಿಗೆ. ನೋಡಿ ವೀಕ್ಷಕರೇ, ನಾನು ಹೇಳಿದ್ನಲ್ಲ ಈಗ ಕುದೀತಾ ಇದೆ. ಇದಕ್ಕೊಂದು ಐಟಮ್ ಹಾಕಬೇಕು ಅಂತೇಳಿ. ಏನಪ್ಪ ಅಂದರೆ ಬೆಳ್ಳುಳ್ಳಿ ವೀಕ್ಷಕರೇ. ಬೆಳ್ಳುಳ್ಳಿ ಹಾಕಿದಾಗಲೇ ಅದು ಒಂಚೂರು ಘಮ ಚೆನ್ನಾಗಿ ಬರೋದು. ನಾನು ಒಗ್ಗರಣೆಗೆ ಹಾಕಿಲ್ಲ, ಇದು ಜಜ್ಜಿಬಿಟ್ಟೆ ಹಾಕಬೇಕು ಇದನ್ನು. ನೋಡಿ, ಇದು ಜಜ್ಜಿಬಿಟ್ಟು ಈ ಕಡೆ ಸೇರಿಸ್ತೀನಿ.
ನಾನಿವತ್ತು ಏನು ಟೇಸ್ಟ್ ಮಾಡಿಲ್ಲ ವೀಕ್ಷಕರೇ, ಉಪ್ಪು ಹುಳಿ ಖಾರ ಏನುವೆ, ಯಾಕೆಂದರೆ ಮಡಿನಲ್ಲಿ ಸ ಮಾಡ್ತಾ ಇರೋದ್ರಿಂದ ಪೂಜೆ ಮಾಡಬೇಕು. ಹಾಗಾಗಿ ನಾನೇನು ಅಡುಗೆ ಒಂದು ಮಾಡ್ಕೊತಾ ಇದ್ದೀನಿ, ಏನು ಟೇಸ್ಟ್ ಮಾಡಿಲ್ಲ ವೀಕ್ಷಕರೇ. ಹಾಗಾಗಿ ನೋಡಿ, ಇದೊಂಚೂರು ಒಂದೆರಡು ವಿಶಿಲ್ ಕೂಗ್ಸು, ಒಂದೇ ವಿಶಿಲ ಸಾಕು ವೀಕ್ಷಕರೇ. ಯಾಕೆ ಕಾಳು ನೆಂದಿರೋದ್ರಿಂದ ನೀವು ಬದನೆಕಾಯಿ ಆಲೂಗಡ್ಡೆ ಬೇಗ ಬೆಂದ್ಕೊಳ್ಳುತ್ತೆ, ಹಾಗಾಗಿ ಜಾಸ್ತಿ ಏನೂ ಬೇಡ, ಒಂದೇ ಒಂದು ವಿಶಿಲ್ ಹಾಕ್ಕೊಂಡ್ರೆ ಸಾಕಾಗುತ್ತೆ. ನೋಡಿ, ಒಂದು ವಿಶಿಲಾಗಲಿ ವೀಕ್ಷಕರೇ, ಅದೇ ಆ ಥರ ಬಂತು ಅಂತ ಹೇಳಿ ನಿಮಗೆ ತೋರಿಸ್ತೀನಿ. ನೋಡಿ ವೀಕ್ಷಕರೇ, ಈ ಕಾಳು ಕೂಡ ರೆಡಿಯಾಗಿದೆ. ನೋಡಿ, ತುಂಬ ಚೆನ್ನಾಗಿ ಬಂದಿದೆ. ನಾನು ಟೇಸ್ಟ್ ಮಾಡಿಲ್ಲ ವೀಕ್ಷಕರೇ, ಎಲ್ಲ ಕರೆಕ್ಟಾಗಿದೆ ಅಂದ್ಕೊತೀನಿ. ನೋಡಿ, ಹಬ್ಬಕ್ಕೆ ಮಾಡುವಂಥ ಒಂದು ಕಾಳುಗೊಜ್ಜಿದು ಬಡಿಸ್ಕೊಂಡು ನಿಮಗೆ ತೋರಿಸ್ತೀನಿ ಬಟ್ಲಿಗೆ ಹಾಕಿ. ನೋಡಿ ವೀಕ್ಷಕರೇ, ಈಗ ಒಂಚೂರು ಬಡಿಸ್ಕೊಂಡು ನಿಮಗೆ ತೋರಿಸ್ತೀನಿ. ನಿಮಗೆ ತುಂಬ ಚೆನ್ನಾಗಿರುತ್ತೆ ಹೋಳಿಗೆಗೆ ಜೊತೆಗೆ ಹಬ್ಬದ ಟೈಮಲ್ಲಿ ಈ ಥರ ಮಾಡಿಕೊಂಡ್ರೆ. ನೋಡಿ ನೋಡಿ ವೀಕ್ಷಕರೇ, ಇಷ್ಟ ಆದರೆ Like ಮಾಡಿ, ಶೇರ್ ಮಾಡಿ, Subscribe ಮಾಡ್ಕೊಳ್ಳಿ. ಧನ್ಯವಾದಗಳು ವೀಕ್ಷಕರೇ.